अमर है, अमर है, अमर है, अमर है। ರಾಜೀವ್ ಗಾಂಧಿ, ರಾಜೀವ್ ಗಾಂಧಿ, ರಾಜೀವ್ ಗಾಂಧಿ.
ತುಮಕೂರಿನ ಸಿದ್ದಗಂಗಾ ಮಠಕ್ಕೆ ಆಗಮಿಸಿದ ರಾಜೀವ್ ಗಾಂಧಿ ಜ್ಯೋತಿ ಸದ್ಭಾವನಾ ಯಾತ್ರೆ. ಕಳೆದ 34 ವರ್ಷಗಳಿಂದ ನಡೆಯುತ್ತಿರುವ ರಾಜೀವ್ ಗಾಂಧಿ ಜ್ಯೋತಿ ಸದ್ಭವನ ಯಾತ್ರೆಯು 2025 ಆಗಸ್ಟ್ 9 ರಂದು ಶ್ರೀಪೆರುಬುದೂರಿಂದ ಆರಂಭವಾಗಿದ್ದು, ಇಂದು ತುಮಕೂರಿಗೆ ಆಗಮಿಸಿತು. ತುಮಕೂರಿಗೆ ಆಗಮಿಸಿದ ಜ್ಯೋತಿ ಸದ್ಭವನ ಯಾತ್ರೆಯನ್ನು ಕೆಪಿಸಿಸಿ ರಾಜ್ಯ ಉಪಾಧ್ಯಕ್ಷರಾದ ಮುರಳೀಧರ್ ಹಾಲಪ್ಪ, ಕಾಂಗ್ರೆಸ್ ಮುಖಂಡರಾದ ಇಕ್ಬಾಲ್ ಅಹಮದ್, ಷಣ್ಮುಖಪ್ಪ ಹಾಗೂ ಇನ್ನಿತರ ಕಾಂಗ್ರೆಸ್ ಮುಖಂಡರು ಭಾಗವಹಿಸಿ ಸದ್ಭಾವನಾ ಯಾತ್ರೆಯನ್ನು ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಕೆಪಿಸಿಸಿ ಉಪಾಧ್ಯಕ್ಷರಾದ ಮುರಳೀಧರ್ ಹಾಲಪ್ಪರವರು ಈ ಪಯಣ ಮಾಡುತ್ತಿರುವ ತಂಡಕ್ಕೆ ಶುಭ ಕೋರಿದರು. ಹಾಗೂ 34ನೇ ವರ್ಷದ ರಾಜೀವ್ ಗಾಂಧಿ ಜ್ಯೋತಿ ಸದ್ಭವನ ಯಾತ್ರೆಯು ಆಗಸ್ಟ್ 20, 2025 ರಂದು ನವದೆಹಲಿಯ ಭೂಮಿಗೆ ತಲುಪಲಿದೆ ಎಂದು ತಿಳಿಸಿದರು. ವರದಿ ಎಎನ್ ಪೀರ್, ತುಮಕೂರು.
ಸಿದ್ದಗಂಗಾ ಮಠದಲ್ಲಿ ರಾಜೀವ್ ಗಾಂಧಿಯವರ ಸದ್ಭಾವನಾ ಯಾತ್ರೆಯನ್ನು ನಾವೆಲ್ಲರೂ ತುಂಬ ಹೃದಯದಿಂದ ಸ್ವಾಗತಿಸ್ತಾ ಇದ್ದೀವಿ. ಇದೇ ತಿಂಗಳ 15 ಈ ಯಾತ್ರೆ ನವದೆಹಲಿಗೆ ತಲುಪ್ತಾ ಇದೆ. 20ನೇ ತಾರೀಕು ಅವರ ಜನ್ಮದಿನ, 81ನೇ ಜನ್ಮದಿನ ರಾಜೀವ್ ಗಾಂಧಿ ಅವರ. ಯುವಚೇತನ, ಪ್ರತಿಯೊಬ್ಬ ಯುವಕರಿಗೂ ಹೊರ ರಾಷ್ಟ್ರಗಳಿಗೂ ಮಾದರಿಯಾಗಿದ್ದಂಥವ್ರು. ಹಲವಾರು ಅದ್ಭುತ ಕಾರ್ಯಕ್ರಮಗಳಿಗೆ, ಯೋಜನೆಗಳಿಗೆ ಸಹಕಾರ ಮೂರ್ತಿಯಾಗಿದೆ. ಅದು ನೀವು ಯಾವುದೇ ವಿಷಯಗಳು ತಗೊಳ್ಳಿ, ಪ್ರತಿಯೊಂದರಲ್ಲೂ ಅದರ ಸೀಲು, ರಬ್ಬರ್ ಸ್ಟ್ಯಾಂಪು ರಾಜೀವ್ ಗಾಂಧಿ ಅವ್ರದ್ದು ಇದ್ದೇ ಇದೆ. ಮತದಾನ ಇರ್ಬೋದು, ಕಂಪ್ಯೂಟರ್ ಸಂಪೂರ್ಣವಾಗಿ ಡಿಜಿಟಲ್ ಕ್ರಾಂತಿ ಇರ್ಬೋದು, ಟೆಲಿಕಾಂ ಇರ್ಬೋದು, ನಮ್ಮೆಲ್ಲರ ಕೈಯಲ್ಲೂ ಮೊಬೈಲ್ ಏನಿದೆ ಅದಕ್ಕೆ ಮೂಲ ಕಾರಣಕರ್ತರು ರಾಜೀವ್ ಗಾಂಧಿ. ಹೀಗೆ ಹಲವಾರು ಅವಿಸ್ಮರಣೀಯ ಕಾರ್ಯಗಳಿಗೆ ನಾಂದಿ ಹಾಡಿದ್ದೇ ರಾಜೀವ್ ಗಾಂಧಿಯವರು. ಅವರ ಸ್ಮರಣೆ ಪ್ರತಿ ವರ್ಷ ತಮಿಳುನಾಡಿನ ಶ್ರೀ ಪೆರಂಬೂರಿನಲ್ಲಿ ಊಟ ತಿಂಡಿ ಎಲ್ಲಾನು ಬದಿಗೊತ್ತಿ ಈ ತಂಡ, ದೊರೆಯವರು ಹಾಗೂ ಅವರ ತಂಡ ಸಂಪೂರ್ಣವಾಗಿ ಇದಕ್ಕೆ ಅರ್ಪಣೆ ಮಾಡಿಕೊಂಡು ವರ್ಷಕ್ಕೆ ಎರಡು ಬಾರಿ ದೆಹಲಿ ಪ್ರಯಾಣ ಮಾಡ್ತಿದ್ದಾರೆ. ಈ ತಂಡಕ್ಕೆ ಶುಭವಾಗಲಿ. ಇವತ್ತಿಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಅಭ್ಯರ್ಥಿ, ತುಮಕೂರು ನಗರದ ಅಭ್ಯರ್ಥಿ ಶ್ರೀಯುತ ಇಕ್ಬಾಲ್ ಅಹಮದ್ ಅವರು ಹಾಗೂ ತುಮಕೂರು ಗ್ರಾಮಾಂತರದ ಅಭ್ಯರ್ಥಿ ಷಣ್ಮುಗಪ್ಪನವರು ಹಾಗೂ ಮಹಿಳಾ ಕಾಂಗ್ರೆಸ್ನ ವಸುಂಧರಮ್ಮ ಮೇಡಮ್ ಅವರು, ಪ್ರತಿಯೊಬ್ಬರು ಇಲ್ಲಿ ಯಾರ್ಯಾರಿದ್ದಾರೆ ಎಲ್ಲ ಮುಖಂಡರುಗಳಿಗೂ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಧನ್ಯವಾದಗಳು. ನಮಸ್ಕಾರ.
ಭಾರತ ದೇಶದ ಪ್ರಧಾನಿಗಳಾಗಿದ್ದಂಥ ಸನ್ಮಾನ್ಯ ದಿವಂಗತ ರಾಜೀವ್ ಗಾಂಧಿರವರು ಪ್ರಪಂಚದ ಎಲ್ಲೆಡೆಯೂ ಕೂಡ ಶಾಂತಿ ಸ್ಥಾಪನೆ ಆಗಿರ್ಬೇಕು, ಎಲ್ಲರೂ ಕೂಡ ಭ್ರಾತೃತ್ವದಿಂದ ಬಾಳ್ಬೇಕು ಅನ್ನೋ ಒಂದು ಕನಸನ್ನ ಇಟ್ಕೊಂಡು ಇಂಡಿಯನ್ ಪೀಸ್ ಕೀಪಿಂಗ್ ಫೋರ್ಸ್ ಅನ್ನ ಶ್ರೀಲಂಕಾ ಕಳಿಸ್ತಾರೆ.
ಅದರ ದ್ವೇಷದಲ್ಲಿ ಪ್ರಭಾಕರ್ ಅವರು ಶ್ರೀ ಪೆರಂಬದೂರಿನಲ್ಲಿ ಕೆಲವು ಉಗ್ರಗಾಮಿಗಳನ್ನ ಬಿಟ್ಟು, ಭಯೋತ್ಪಾದಕರನ್ನ ಬಿಟ್ಟು ಅವರನ್ನ ಕೊಲೆಗೈತಾರೆ. ಅವರು ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ಬಲಿದಾನ ಕೊಟ್ಟಂತ ಧೀಮಂತ ನಾಯಕರು. ಯುವಕರಿಗೆ 18 ವರ್ಷಕ್ಕೇನೆ ಮತದಾನ ಮಾಡುವ ಹಕ್ಕನ್ನು ಕೊಟ್ಟಂತವ್ರು. ಮತ್ತೆ ಅಂದಿನ ಕಾಲದಲ್ಲಿ, ಈಗ ನಮ್ಮ ಕೈಯಲ್ಲಿ ಎಲ್ಲ ಡಿಜಿಟಲ್ ಆಂಡ್ರಾಯ್ಡ್ ಫೋನ್ಸ್ಗಳಿದ್ದಾವೆ, ಅಂದಿನ ಕಾಲದಲ್ಲಿ ದೂರವಾಣಿ ಕೂಡ ಇರ್ತಿರ್ಲಿಲ್ಲ. STD ಬೂತ್ಗಳನ್ನ ಸ್ಥಾಪಿಸಿದಂಥವ್ರು, ಆಧುನಿಕ ತಂತ್ರಜ್ಞಾನವನ್ನ ತಂದುಕೊಟ್ಟವರು, ಬಡವರ ಬಂಧು, ಬಡವರ ಉದ್ಧಾರಕ್ಕಾಗಿ, ಅಲ್ಪಸಂಖ್ಯಾತರ, ದೀನ ದಲಿತರ ಏಳಿಗೆಗಾಗಿ, ಈ ಭಾರತ ದೇಶದ ರಕ್ಷಣೆಗಾಗಿ ತನ್ನ ಪ್ರಾಣವನ್ನೇ ಕೊಟ್ಟಂತಹ, ತ್ಯಾಗ ಮಾಡಿರ್ತಕ್ಕಂತಹ ಸನ್ಮಾನ್ಯ ರಾಜೀವ್ ಗಾಂಧಿರವರ ಈ ಸದ್ಭಾವನಾ ಯಾತ್ರೆ ಇದು ಶ್ರೀ ಪೆರಂಬದೂರಿನಿಂದ ಡೆಲ್ಲಿವರೆಗೂ ಇವರು ಹೋಗ್ತಾರೆ. ನಮ್ಮ ಮುರಳೀಧರ ಹಾಲಪ್ಪನವ್ರು ಹೇಳಿದ ಹಾಗೆ ಮಳೆಯಾಗ್ಲಿ, ಚಳಿಯಾಗ್ಲಿ, ಬಿಸಿಲಾಗ್ಲಿ, ಭಾರತ ದೇಶದ ಉದ್ದಕ್ಕೂ ಡೆಲ್ಲಿಯವರೆಗೂ ಕೂಡ ಇವರೆಲ್ಲ ತಮ್ಮ ಪ್ರಾಣದ ಹಂಗನ್ನ ಬಿಟ್ಟು ರಾಜೀವ್ ಗಾಂಧಿಯವರ ಈ ಸದ್ಭಾವನಾ ಯಾತ್ರೆಯ ಸಾರಥ್ಯವನ್ನು ವಹಿಸ್ಕೊಂಡು ಯಾಕೆ ಹೋಗ್ತಾರಂದ್ರೆ, ನಮ್ಮಲ್ಲೂ ಕೂಡ ದೇಶಾಭಿಮಾನ ಬರಬೇಕು, ನಾವು ಕೂಡ ಈ ದೇಶಕ್ಕೆ ಏನಾದ್ರು ಕೊಡುಗೆಯನ್ನು ಕೊಡಬೇಕು, ಈ ದೇಶದ ಏಕತೆಗೆ, ಸಾರ್ವಭೌಮತ್ವಕ್ಕೆ, ಸಾಮರಸ್ಯಕ್ಕೆ ಮತ್ತು ಭ್ರಾತೃತ್ವಕ್ಕೆ ನಮ್ಮೆಲ್ಲರ ಕೊಡುಗೆಯೂ ಆಗ್ಬೇಕು. ಆ ಒಂದು ಮಾತನ್ನ ನಮ್ಮ ಮನಸ್ಸಲ್ಲಿ ಹುಟ್ಟಿಸೋದಿಕ್ಕೆ ಇವರು ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಶ್ರೀ ಕ್ಷೇತ್ರ, ನಮ್ಮ ಸ್ವಾಮೀಜಿಗಳ ಕ್ಷೇತ್ರ, ಶ್ರೀ ತ್ರಿವಿಧ ದಾಸೋಹಿ ಶ್ರೀ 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 ಶಿವಕುಮಾರ ಸ್ವಾಮೀಜಿಗಳವರು ಮತ್ತೆ ನಮ್ಮ ಶ್ರೀ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಗಳು ಇಬ್ಬರಿಗೂ ಕೂಡ ಗೌರವವನ್ನ ಅರ್ಪಿಸುತ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.